ಪ್ರತಿಯೊಬ್ಬರಿಗೂ ಸ್ವಂತ ಸೂರು ಇರಬೇಕೆಂಬ ಉದ್ದೇಶದಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ವಿವಿಧ ವಸತಿ ಯೋಜನೆಗಳನ್ನು ಜಾರಿಗೆ ತಂದಿವೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಕೆಲವರು ಉಳ್ಳವರಿಗೆ ಮನೆಗಳನ್ನು ನೀಡಿ ಅರ್ಹರಿಗೆ ಸೌಲಭ್ಯದಿಂದ ವಂಚಿತರನ್ನಾಗಿ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಮಿರಸಾಬಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿಡುಪನಕುಂಟೆ ಗ್ರಾಮದಲ್ಲೇ ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರ ಇಪ್ಪತ್ತೈದರವರೆ ಅಂಬೇಡ್ಕರ್, ಬಸವ ಅಲೆಮಾರಿ ಸೇರಿದಂತೆ ವಿವಿಧ ವಸತಿ ಯೋಜನೆಯಲ್ಲಿ ಮನೆ ಇದ್ದವರಿಗೆ ಎರಡು ಬಾರಿ ವಸತಿ ಯೋಜನೆಯಲ್ಲಿ ಮನೆಗಳನ್ನು ನೀಡಿ ಅರ್ಹ ಫಲಾನುಭವಿಗಳಿಗೆ ನೀಡದೆ ಉಳ್ಳವರಿಗೆ ನೀಡಿರುವುದು, ಒಂದೇ ಗ್ರಾಮದಲ್ಲೇ ಸುಮಾರು ಮೂವತ್ತಕ್ಕೂ ಮನೆಗಳನ್ನು ವಸತಿ ಯೋಜನೆ ಸೌಲಭ್ಯ ಪಡೆದ ಕುಟುಂಬಕ್ಕೆ ನೀಡಿರುವುದು, ಗ್ರಾಮ ಪಂಚಾಯತಿ ಸದಸ್ಯ ಫಲಾನುಭವಿಗಳ ಪಟ್ಟಿ ಸಮೇತ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಆಕ್ರೋಶದ ನುಡಿಗಳನ್ನು ನೀವೇ ಕೇಳಿ.
ಮಾತಾಡು.
ನನ್ನ ಹೆಸರು ತಿಪ್ಪೇರುದ್ರಪ್ಪ ಅಂತೇಳಿ, ಗ್ರಾಮ ಪಂಚಾಯತಿ ಸದಸ್ಯರು, ವಿಡುಪನಕುಂಟೆ ಗ್ರಾಮ, ಮಿರಸಬಳ್ಳಿ ಗ್ರಾಮ ಪಂಚಾಯತಿ. ವಸತಿ ಆ, ನಿಗಮದಲ್ಲಿ ಎರಡು ಸಾವಿರದ ಮನೆಗಳ ಅವ್ಯವಹಾರ ಆಗಿರೋದ್ರಿಂದ ಕೂಡಲೇ ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ನಡೆಸಬೇಕಂತೇಳಿ ನಾನು ಮನವಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ಒಂದು ಫಲಾನುಭವಿಗಳಿಗೆ ಎರಡೆರಡು ಮನೆಗಳು ಬಂದವೆ. ಮನೆ ಇದ್ದವರಿಗೆ ಮನೆಗಳು ಕೊಟ್ಟಿದ್ದಾರೆ. ಗಂಡನಿಗೊಂದು ಸೈಟು ಮತ್ತು ಮನೆ ಇದೆ, ಹೆಂಡತಿ ಹೆಸರಿಗೆ ಮನೆ ಮಂಜೂರು ಮಾಡಿ ಕೊಟ್ಟಿರ್ತಕ್ಕಂಥದ್ದು ಭಾಳ ಇದು ಭಾಳ ಅಪೂರ್ವ ವಿಚಾರ ಆಗಿರ್ತಕ್ಕಂಥ ನನಗೆ ಭಾಳ ತುಂಬ ನೋವು. ಯಾಕೆಂತಂದರೆ ಇದೇ ರೀತಿ ಸರ್ಕಾರಕ್ಕೆ ಭಾಳ ಜನ ಈ ಈ ರೀತಿ ಈ ರೀತಿ ಅವ್ಯವಹಾರ ಆದಾಗ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇದನ್ನು ತನಿಖೆ ನಡೆಸ್ಬೇಕಂತಕ್ಕಂಥದ್ದು ನನ್ನ ಒಂದು ಅದು ಆಸೆ ಇದೆ.
ಎಷ್ಟೋ ಜನಗಳಿಗೆ ಮನೆಗಳಿಲ್ಲ.
ಎಷ್ಟೋ ಜನಗಳು ಈ ವಿಚಾರದಲ್ಲಿ ಎಷ್ಟೋ ಜನಗಳಿಗೆ ಮನೆಗಳಿಲ್ಲ. ಇವತ್ತು ಸ- ಸಣ್ಣ ಸಣ್ಣ ಗುಡಿಸಲಲ್ಲಿ ವಾಸ ಮಾಡ್ತಿದ್ದಾರೆ, ಎಕರೆಗಟ್ಟಲೆ ಜಾಗಗಳು ಇಟ್ಕೊಂಡಿದ್ದಾರೆ. ಖಾಲಿ ಸೈಟ್ಗಳನ್ನ ಸುಮ್ಮನೆ ಲಕ್ಷ ಐದೈದು ಲಕ್ಷಕ್ಕೆ ಇವತ್ತು ಮಾರಾಟ ಆಗ್ತಕ್ಕಂಥ ವಿಚಾರಗಳನ್ನು ಸಮೇತನು ಇದನ್ನ ಗಮನಕ್ಕೆ ನಾನು ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆಯಲ್ಲಿ ಸಮೇತ ನಾನು ಚರ್ಚೆ ಚರ್ಚೆ ಮಾಡಿದ್ದೀನಿ. ಆದರೂ ಸಮೇತ ಅಧಿಕಾರಿಗಳು ಯಾವುದೇ ರೀತಿಯಿಂದ ಕ್ರಮ ಕೈಗೊಂಡಿಲ್ಲ. ಈ ವಿಚಾರದಲ್ಲಿ ನಾನು ನನ್ನ ಉದ್ದೇಶ ಏನಿರ್ತಕ್ಕಂಥದ್ದಾದರೆ, ನಾನು ಈ ಒಂದು ವಸತಿ ನಿಗಮ ವಿಚಾರದಲ್ಲಿ ನಾನು ನಿನ್ನೆ ದಿನಾಂಕ ಇಪ್ಪತ್ತು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿರ್ತಕ್ಕಂಥ ಸಾಮಾನ್ಯ ಸಭೆಯಲ್ಲಿ ವಸತಿ ವಿಚಾರದಲ್ಲಿ ಮನೆ ಆರ್ ಸಿ ಸಿ ಮನೆ ಹಾಕಿದ್ಮೇಲೆ ಯಾವುದೇ ಬೇಸ್ಮಟ್ಟ ಇಲ್ಲ, ಆ ರೀತಿ ಬೇಸ್ಮಟ್ಟ ಇಲ್ಲದೆ ಇರ್ತಕ್ಕಂಥದಕ್ಕೆ ವಸತಿ ಇರ್ತಕ್ಕಂಥ ಆರ್ ಸಿ ಸಿ ಹಾಕಿರ್ತಕ್ಕಂಥ ಮನೆಗಳಿಗೆ ಇವರು ಬಿಲ್ ಪಾಸ್ ಮಾಡಿರ್ತಕ್ಕಂಥ ವಿಚಾರ ನನ್ನ ಗಮನಕ್ಕೆ ತಂದೆ.
ಅಂದರೆ ಹಳೆ ಕಟ್ಟಿರೋ ಮನೆಗೆ ಬಿಲ್ ಕೊಟ್ಟಿದ್ದಾರೆ.
ನಾನು ಕಟ್ಟಿರೋ ಮನೆ ಇರ್ತಕ್ಕಂಥ ಅಂದ್ರೆ ಅಲ್ಲಿ R C R C C ಹಾಕಿದ್ದಾರೆ, ಆರ್ ಸಿ ಸಿ ಆಗಿದ್ದಾವೆ.
ಹಾಸ್ಟೆಲ್ ಲೆವೆಲ್ ಐತೆ ಅಂತ ಮನೆ.
ಅಲ್ಲಿ ಹಾಕಿರ್ತಕ್ಕಂಥ ಬೇಕಾದ್ರೆ ಫೋನ್ಸ್ ಸಮೇತ ಇದ್ದಾವೆ, ಅದನ್ನು ತಾವು ಅಧಿಕಾರಿಗಳು ನೋಡ್ಬೋದು. ಅಂಥ ಮನೆಗಳನ್ನು ಆ ಆಗಿರ್ತಕ್ಕಂಥ ಆರ್ ಸಿ ಸಿ ಆಗಿರ್ತಕ್ಕಂಥ ಮನೆಗಳಿಗೆ ಅದು ಪೂರ್ಣ ಬಿಲ್ ಮಾಡಿರ್ತಕ್ಕಂಥ ಒಂದು ವಿಚಾರ ಇದಾವೆ. ಮತ್ತೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮನೆ ಮಂಜೂರಾಗೈತೆ. ತಿರುಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರ ಇಪ್ಪತ್ತೊಂದು ಇಪ್ಪತ್ತು ಎರಡರಲ್ಲಿ ಅದು ಸಮೇತ ಅವರು ಬಿಲ್ ತಾಡಿರ್ತಕ್ಕಂಥ ಕೆಲವು ಫಲಾನುಭವಿಗಳಿದ್ದಾವೆ.
ಎರಡು ಸಾವಿರದ ಹದಿನಾಲ್ಕರಿಗೆ ಮನೆ ಕಟ್ಕೊಂಡಿದ್ರು ಅವರು.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬೇರೆ ಫಲಾನುಭವಿಗೆ ಮನೆಗಳು ಕೊಟ್ಟಿದ್ದಾರೆ.
ಹ್ಞೂ
ತಿರುಪತಿ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸಮೇತನು ತಿರುಗಿ ಅದೇ ಫಲಾನುಭವಿಗೆ ತಿರುಗಿ ಮನೆ ಮಂಜೂರಾಗಿರ್ತಕ್ಕಂಥವನು ಆಗಿರ್ತಕ್ಕಂಥದ್ದು ಮತ್ತು ಬಿಲ್ ಪಾಸ್ ಮಾಡಿದ್ದಾರೆ.
ಹ್ಞೂ
ಈ ವಿಚಾರದಲ್ಲಿ ನಾನು ಹಿಂದೆ ಗ್ರಾಮ ಪಂಚಾಯತಿಯಲ್ಲಿ ನಾನು ಚರ್ಚೆ ಮಾಡಿದ್ದೀನಿ.
ಈಗ ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಚರ್ಚೆ ಮಾಡಿ ಸಂಬಂಧ ನಿಮ್ಗೆ ಉತ್ತರ ಇಲ್ಲ.
ನಾನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಚರ್ಚೆ ಮಾಡಿ ಅಂತ ಅವಕಾಶ ಕೊಡಕೂಡದು ಯಾವುದೇ ಕಾರಣಕ್ಕೂ ಅಂತ ನಾನು ಅಬ್ಜೆಕ್ಷನ್ ವಿಚಾರ ಮಾಡಿದ್ರು ಸಮೇತಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಿಂದೆ ನಾನು ಈ ಒಂದು ಮನೆ ಅಲೆಮಾರಿ ಜನಾಂಗದ ವಿಚಾರ ಮನೆಗಳನ್ನ ತನಿಖೆ ನಡೆಸೋಕೆ ತಾವು ಹಿಂದೆ ನಾನು ಅರ್ಜಿನೂ ಸಮೇತಗೂ ಸಂಬಂಧಪಟ್ಟ ಇಲಾಖೆ ಇ ಒ ಮತ್ತು ಸಿ ಎಸ್ ಗಮನಕ್ಕೂ ನಾನು ತಂದಿದ್ದೀನಿ. ಯಾವುದೇ ರೀತಿಯಿಂದ ಅಧಿಕಾರಿಗಳು ಸಮೇತ ಇದುವರೆಗೂ ಯಾವುದೇ ರೀತಿಯಿಂದ ಅದನ್ನ ತನಿಖೆ ನಡೆದಿಲ್ಲ. ಇದು ಈ ಒಂದು ನಾನೊಬ್ಬ ಸದಸ್ಯನಾಗಿ ನಮ್ಮ ಸುಮಾರು ಒಂದು ಮೂವತ್ತರಿಂದ ನಾನು ನಲವತ್ತು ಮನೆವರೆಗೂ ನಮ್ಮ ಪಂಚಾಯತಿಯಲ್ಲಿ ಮನೆ ಆಗಿರ್ತಕ್ಕಂಥ, ಅಂದ್ರೆ ವಸತಿ ಇದರಿಂದ ಅದು ನಮ್ಮ ಗ್ರಾಮಕ್ಕೆ ವಿಡುಪನಕುಂಟೆ ಗ್ರಾಮಕ್ಕೆ ವಿಡುಪನಕುಂಟೆ ಗ್ರಾಮಕ್ಕೆ ಆಗಿರ್ತಕ್ಕಂಥದ್ದು.
ಎಷ್ಟು ಮನೆ ಆಗಿದೆ ನಿಮ್ಮ ಪಂಚಾಯತ್? ನಲವತ್ತು ಮನೆ. ಬರೀ ವಸತಿ ಅಷ್ಟ ಆಗಿದಾವೆ ಬೇಡ. ಹಾಂ, ನಿಮ್ಮ ಇಡೀ ನೀವು ಹೇಳ್ತಿರೋದು ಇಡ್ಬುಡ್ಡೆ ಗ್ರಾಮ ಒಂದಲ್ಲೇ ಎಷ್ಟು ಮನೆ ವ್ಯವಹಾರ ಐತೆ?
ಆ ಅದರಲ್ಲಿ ಸುಮಾರು ಮನೆಗಳು ಅವ್ಯವಹಾರ ಆಗಿದ್ದಾವೆ.
ಹ್ಞೂ
ಯಾಕಂದ್ರೆ ಆಲ್ರೆಡಿ ವಾಸ ಮಾಡಕ್ಕೆ ಮನೆಗಳಿದಾವೆ, ಆಲ್ರೆಡಿ ವಾಸ ಮಾಡಕ್ಕೆ ಮನೆಗಳಿದಾವೆ.
ಹ್ಞೂ ಒಟ್ಟಿಗೆ ಏನು ವಸತಿ, ಈಗ ವಸತಿ ನಿಗಮದ ನಿಯಮಗಳೇನಿದಾವೆ ಅವನ್ನೆಲ್ಲ ಗಾಳಿಗೆ ತೂರಿ ಮಾಡಿದ್ದಾರೆ.
ತಿರ್ಗಿ ಮತ್ತೊಂದು ಮನೆ ಅವೆಲ್ಲ ಒಟ್ಟು ಕಾನೂನು ಕಾನೂನು ಸಂವಿಧಾನಗಳನ್ನು ಕಾಲು ಕಾಲು ತೂರಿ ದೌರ್ಜನ್ಯ ದಬ್ಬಾಳಿಕೆಗಳ ಮೂಲಕ ಮನೆ ಕಟ್ಕೊಂಡಿರ್ತಕ್ಕಂಥದ್ದು ಮತ್ತೆ ಮನೆ ಬಿಲ್ಲು ಮಾಡೋ ಅಧಿಕಾರಿಗಳು ಅಂಥವ್ರಿಗೆ ಆ ಅವರಿಗೆ ಸಪೋರ್ಟ್ ಮಾಡ್ಕೊಂಡು ಒಬ್ಬ ಸಾಮಾಜಿಕವಾಗಿ ನ್ಯಾಯ ಕೇಳ್ತಕ್ಕಂಥ ಒಬ್ಬ ಒಬ್ಬ ದಲಿತ ಒಬ್ಬ ಯುವಕನಿಗೆ ಇವತ್ತು ನನಗೆ ತುಂಬಾ ಮಾನಸಿಕ ನೋವಿದೆ.
ಹ್ಞೂ ಹ್ಞೂ ಹ್ಞೂ
ಆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇದನ್ನು ತನಿಖೆ ನಡೆಸತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ತಾವು ದಯವಿಟ್ಟು, ಯಾಕಂದ್ರೆ ನಮ್ಮ ತಂದೆ ಹತ್ತು ರೂಪಾಯಿಗೆ ಒಂದು ವರ್ಷಕ್ಕೆ ಜೀತ ದುಡಿದು ನನ್ನ ಒಬ್ಬ ಡಿಗ್ರಿ ಲೆವೆಲ್ಗೆ ವಿದ್ಯಾಭ್ಯಾಸ ಮಾಡ್ತಿದ್ದಾನೆ. ನಾನು ಈ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತೇಳಿ ನನ್ನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನಾನು ಮಾಡಿದ್ರು. ಇವತ್ತು ನಮ್ಮ ಒಳ್ಳೆತನಕ್ಕೆ ಇವತ್ತು ಯಾರು ಅಧಿಕಾರಿಗಳಾಗಲಿ ಯಾವುದೇ ಮತ್ತೆ ಯಾವುದೇ ರೀತಿ ನಮಗೆ ಸಹಕಾರ ಸಮೇತ ನಮಗೆ ಕೊಟ್ಟಿಲ್ಲ.
ಒಟ್ಟಿಗೆ ಏನೋ ನೀವು ಭ್ರಷ್ಟಾಚಾರ ಹೊರಗೆ ಎಳೆ ಎಳೆಯೋದ್ರಿಂದ ನಿಮ್ಮಲ್ಲಿ ಅಲ್ಲೇ ಅಲ್ಲೇ ಮಾಡೋಕೆ ಮುಂದಾಗಿದ್ದಾರೆ.
ಒಟ್ಟು ಭ್ರಷ್ಟಾಚಾರಗಳನ್ನ ಅಲ್ಲೇ ಮಾಡೋಕ್ಕೂ ಸಮೇತ ದೌರ್ಜನ್ಯ ಮಾಡಿರ್ತಕ್ಕಂಥದ್ದು ಇದೇ ಅಲ್ಲೇ ನಡೆಸಿದ್ದಾರೆ. ಆ ಇದೇ ವಿಚಾರವಾಗಿ ಈ ಮನೆಗಳ ವಿಚಾರದಲ್ಲಿ ಬೇರೆ ಬೇರೆ ಪ್ರಚೋದನೆ ಬಿಟ್ಟು ಅಲ್ಲೇ ನಡೆಸಿರ್ತಕ್ಕಂಥ ವಿಚಾರ ಇದೆ. ನಾನು ಕಂಪ್ಲೇಂಟ್ ಸಮೇತ ನಾನು ಪೊಲೀಸ್ ಇಲಾಖೆ ಕೊಟ್ಟಿದ್ದೇನೆ.
ಈಗ ಮನೆ ಮನೆಗೆ ಇಷ್ಟ ಮನೆಗೆ ಅವ್ಯವಹಾರ ಮತ್ತು ಬೇರೆ ಬೇರೆ ಏನಾರು ಅನು ಅವ್ಯವಹಾರ ಇದಾವೆ.
ಬೇರೆ ಅವ್ಯವಹಾರನೂ ಆಗಿದ್ದಾವೆ.
ಹ್ಞೂ
ಅದರ ಸಂಬಂಧಪಟ್ಟ ಯಾಕಂದ್ರೆ ಹದಿನೈದರ ಹಣಕಾಸಿನ ವಿಚಾರದಲ್ಲಿ ಅದನ್ನು ಸಮೇತ ಎಲ್ಲ ಸಂಪೂರ್ಣ ತನಿಖೆ ಆಗಬೇಕು ಅಂತೇಳಿ ನಾನು ಸಿ ಎಸ್ಗೂ ನಾನು ಗಮನಕ್ಕೆ ತಂದಿದ್ದೇನೆ, ಇ ಒ ಗಮನಕ್ಕೆ ತಂದಿದ್ದೇನೆ.
ಹ್ಞೂ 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 ಹ್ಞೂ
ಮತ್ತೆ ಜೊತೆಗೆ ನಾನು ಆ ಸಂಬಂಧಪಟ್ಟ ದಾಖಲೆ ಕೊಡ್ರಿ ಅಂತೇಳಿ ನಾನು ಗ್ರಾಮ ಪಂಚಾಯತಿಗೆ ನಾನು ಪಿ ಡಿ ಅವರಿಗೆ ಅರ್ಜಿ ಕೊಟ್ಟೆ. ಸಾಮಾನ್ಯ ಸಭೆ ಚರ್ಚೆ ಮಾಡಿದ್ದಾದ್ರೆ ಈ ಸಂಬಂಧಪಟ್ಟ ದಾಖಲೆ ಕೊಡ್ರಿ ಅಂತ ಕೇಳಿದ್ರೆ ನನಗೆ ಪಂಚಾಯತಿಯಿಂದ ಸದಸ್ಯನಿಗೆ ನೋಟಿಸ್ ಕೊಡದಲ್ಲೇ ಮೀಟಿಂಗ್ ಮಾಡಿರ್ತಕ್ಕಂಥದ್ದು, ಸಾಮಾನ್ಯ ಸಭೆ ನಡೆಸಿದ್ದಾರೆ.
ಹಾಂ ಹಾಂ ಒಟ್ಟು ನೀವು ಯಾಕೆ ಕೇಳ್ತೀರ ಅಂತೇಳಿ ನಿಮಗೆ ಕರೆಯಲ್ಲ.
ನನಗೆ ನ್ಯಾಯ ಕೇಳ್ತಾ ನೋಟಿಸ್ ಕೊಡದಲ್ಲಿ ಈ ತರ ಮಾಡ್ತಕ್ಕಂಥ ವಿಚಾರ ಮಾಡಿರ್ಲಿಂದ ಅದನ್ನು ಸಹಿತ ನಾನು ಗಮನಕ್ಕೆ ತಂದೆ, ನಾನು ಅಧಿಕಾರಿಗಳ ಗಮನಕ್ಕೆ ತಂದೆ.
ಹ್ಞೂ ಹ್ಞೂ
ಆದರೆ ಯಾವುದೇ ರೀತಿಯಿಂದ ಇದುವರೆಗೆ ಪ್ರಯೋಜನ ಆಗಿಲ್ಲ.
ಹ್ಞೂ ಎಷ್ಟು ದಿನ ಆಯ್ತು ನೀವು ಮ- ನೀವು ಮೇಲಧಿಕಾರಿಗಳಿಗೆ ಮನವಿ ಕೊಟ್ಟು ಎಷ್ಟು ದಿನ ಆಯ್ತು?
ಒಬ್ಬ ದಲಿತ ಅನ್ನೋ ಒಂದು ಕಾರಣಕ್ಕೆ ನಾನು ನಾಳೆ ಸುಮಾರು ಅದನ್ನು ದಾಖಲೆ ಸಮೇತ ಒದಗಿಸ್ತೀನಿ. ನಾನು ಸಂಬಂಧಪಟ್ಟ ಅಧಿಕಾರಿಗಳು ಬಂದ್ರೆ ನಾನು ನಾಳೆ ಭಾಳ ವರ್ಷಗಟ್ಟಲೆ ಆಗಿದ್ದಾವೆ, ತಿರ್ಗಿ ಒಂದು ಆರು ತಿಂಗಳಾಗಿದ್ದಾವೆ, ಮೂರು ತಿಂಗಳಾಗಿದ್ದಾವೆ, ತಿರ್ಗಿ ಒಂದೂವರೆ ತಿಂಗಳಾಗಿದ್ದಾವೆ, ಈ ರೀತಿ ಇರ್ಬೋದು.
ಎ- ಅಲ್ಲ ಎಷ್ಟು ಅಲ್ಲ ಅಲ್ಲ ಎಷ್ಟು ಎಷ್ಟು ದಿನ ಆಯ್ತು ಕೊಟ್ಟು ನೀವು? ಹಾಂ ಹಾಂ ಸರಿ, ಹಾಂ, ಸಾಕು.
ಏನು ಈಗ ಮುಂದೆ ಸಂಬಂಧಪಟ್ಟಿರ್ತಕ್ಕಂಥ ನಾವು ಕಾನೂನು ಗಮನಕ್ಕೆ ತಂದು ಅದಕ್ಕೆ ನಾನು ಮುಂದೆ ನ್ಯಾಯಾಲಯಕ್ಕೆ ಗಮನಕ್ಕೆ ತರಬೇಕು ಅಂತಕ್ಕಂಥ ನನ್ನ ಒಂದು ಆಸೆ ಇದೆ.
ಹಾಂ, ಮುಂದೆ ಮುಂದೆ ಏನು ಮಾಡ್ಕೊಂತೀರಿ ಈಗ? ಹ್ಞೂ.